Hi friends, welcome back to my YouTube channel. ಬರ್ರಿ ಇವತ್ತಿನ ಲಾಗನ ಸ್ಟಾರ್ಟ್ ಮಾಡೋಣ್ರಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಹೆಂಗಿದ್ರಿ, ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀವಿ ನೋಡ್ರಿ. ನಾವು ಆರಾಮದೀವಿ. ಇವಾಗ ನೋಡ್ರಿ ಟೈಮ್ ಆಗಲೇ 9:30 ಆತ್ರಿ. ನಾನು ತಮ್ಮನ್ನ ಕರ್ಕೊಂಡು ಸ್ಕೂಲ್ಗೆ ಹೊಂಟೀನಿ ರೀ. ಸಾನಿ ಅಲ್ಲೇ ಹೋಗ್ಯಾಳ್ರಿ. ನೋಡ್ರಿ ಇಲ್ಲಿ ಮಳೆ ಅಂತ ಸಿಕ್ಕಾಪಟ್ಟೆ ಮಳೆ ಐತ್ರಿಪ್ಪ, ಹೊರಗೆ ಬರಂಗಿಲ್ಲ ಹಂಗೈತ್ರಿ. ಅದಕ್ಕೆ ನಾ ಛತ್ರಿ ತೊಗೊಂಡು ಹೊಂಟೀವಿ ನೋಡ್ರಿ.
ಮಮ್ಮಿ ಮಮ್ಮಿ, ನನ್ನ ಕಾಲು ನೋವಾಗತ್ತೆ.
ಹಾಂ, ಕಾಲು ನೋವಾಗೈತಿ ಸರ್ ಹೇಳ್ತೀನಿ ಬಾ, ನನಗೆ ಕಾಲು ನೋವಾಗೈತ್ರಿಪ್ಪ, ಆಕಿಗೆ ಓಡಾಡಕ್ಕೆ ಹಚ್ಚಬೇಡ್ರಿ, ಇಲ್ಲೇ ಕ್ಲಾಸ್ ರೂಮ್ನಾಗ ಕುಂದರ್ಸ್ಕೊಂಬಿಡ್ರಿ ಅಂತಂದು ಹೇಳ್ತೀನಿ ಅಲ್ಲ.
ಹ್ಮ್.
ಹಾಂ, ಅವು ಮಳೆಗೆಲ್ಲ ಅಡ್ಡಾಡಿರಲ್ಲ ಮೊನ್ನೆ ಅಂಗಡಿಯಾಗ ಅದೆಲ್ಲ, ಅದಕ್ಕೆ ಕಾಲವು ಸ್ವಲ್ಪ ಸೆಲ್ತಾವವು.
ಹ್ಮ್. ಹ್ಮ್.
ಅದು ಇದನ್ನು ಹಚ್ಚಿನಲ್ಲ ಮಲಾಮ್ ಕಡಿಮೆ ಆಕತಿ.
ಹ್ಮ್.
ನೀರಿದ್ದ ಕಡೆ ಜಾಸ್ತಿ ಓಡಾಡಬೇಡಲ್ಲಿ, ಕ್ಲಾಸ್ ರೂಮ್ನಾಗ ಸುಮ್ಮನೆ ಕುತ್ಕೊಂಬಿಡು ಏನು.
ಹ್ಮ್.
ನೋಡಿಲ್ಲ ಮಳೆ ಆಗಲೇ ಬರಹತ್ತಿತ್ತು.
ಅದಕ್ಕೆ ನಾವು ಛತ್ರಿ ತಗೊಂಡ್ ಬಂದೇವಿ.
ಇಲ್ಲಿ ನೋಡ್ರಪ್ಪ, ನಾನು ಶಾಲೆಗೆ ಹೋಗಿ ತಮ್ಮನಾಗ ಅದೆಲ್ಲ ಬಿಟ್ಟು ಬಂದು ಮತ್ತು ಅಮ್ಮನ ಕಡೆ ಹೋಗಿ ಅಮ್ಮಗೆ ಮಾತಾಡ್ಸ್ಕೊಂಡು ಬರೋದ್ರೊಳಗೆ ಅಂದ್ರೆ ನಳ ಬಿಟ್ಟಿತ್ತು ರೀ. ಇಲ್ಲೆಲ್ಲ ಬಂದು ಈಗೆಲ್ಲ ಟಾಕಿ ಅವನ್ನೆಲ್ಲ ತೊಳೆದು, ಮೊನ್ನೆ ಸರ ನಾನು ನೀರು ತುಂಬಿದ್ದಿಲ್ಲ ರೀ, ಯಾಕಂದ್ರೆ ಅಂಗಡಿ ಕಡೆ ಇದ್ವಲ್ಲ ರೀ, ನೀರೆಲ್ಲ ಖಾಲಿನೇ ಆಗಿದ್ವು. ಈ ಬ್ಯಾರಲ್ ಅದನ್ನೆಲ್ಲ ತೊಳೆದು ತುಂಬಿದೆ ನೋಡ್ರಿ ಈಗ. ನೋಡ್ರಪ್ಪ, ನಿನ್ನೆ ಅಂತ ನಾವೆಲ್ಲರೂ ಅಕ್ಕ ತಂಗಿಯರು ಕೂಡ್ಕೊಂಡು ಗುಡ್ಡಕ್ಕೆ ಹೋಗಿದ್ವಲ್ರಿ. ಅಲ್ಲಂತೂ ಭಾಳ ಅಂದ್ರೆ ಭಾಳ ಸೂಪರ್ ಮಜಾ ಬಂತ್ರಿಪ್ಪ ಅಲ್ಲಿ. ನಾನು ನೋಡಿದ್ದೆಲ್ರಿ ಫಸ್ಟ್ ಯಾವಾಗ, ಈಗ ಒಂದು 8-10 ವರ್ಷದಿಂದ ಅವಾಗ ಹೋಗಿದ್ದೆ ರೀ. ಮತ್ತು ಅದಾದಮೇಲೆ ಈಗ ನಿನ್ನೆ ಹೋಗಿದ್ದೆ ಫ್ರೆಂಡ್ಸ ನಾನು ಗುಡ್ಡಕ್ಕೆ ಹೋದೆ. ಅಲ್ಲಿ ಭಾಳ ಅಂದ್ರೆ ಭಾಳ ಚಲೋನು ಆತ್ರಿ ಎಲ್ಲ ನೋಡಿದ್ದು. ಆಮೇಲೆ ನಮ್ಮ ಅಪ್ಪಾರು ಬಂದಿದ್ದರು, ಗೋಪನ್ ಕೊಪ್ಪ ಬೈಜಾನವ್ರು ಬಂದಿದ್ದರು, ಅವ್ರ ಮಕ್ಕಳು ಬಂದಿದ್ದರು. ಅವ್ರನ್ನೂ ಎಲ್ಲರನ್ನ ನೋಡಿ ಮಾತಾಡಿಸಿ ನನಗೂ ಖುಷಿ ಆತ್ರಿ. ಆಮೇಲೆ ಮತ್ತು ನಮ್ಮ ರೇಷ್ಮಾ ಅಪ್ಪ ಮತ್ತು ಪರಿನಾ ಅಪ್ಪ ನಾವೆಲ್ಲರೂ ಹೋಗಿದ್ದು ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಆಮೇಲೆ ಮನೆಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಹೋದ್ವಿ ರೀ. ಇದು ಚೊಂಗೆ ಮಾಡಿದ್ವಿ ರೀ. ಆಮೇಲೆ ಬಾಂಡೆ ಅಷ್ಟು ಎಲ್ಲ ತಿಕ್ಕಿ ಗುಡ್ಡಕ್ಕೆ ಹೋಗಿ ಬರೋದ್ರೊಳಗೆ ಅಂದ್ರೆ ದೇವ್ರ ಇನ್ನೂ ಬಂದಿದ್ದಿಲ್ಲ ರೀ. ಅವಾಗ ಬಂದು ಮತ್ತೆಲ್ಲ ಅಂಗಡಿಗಿದು ಅದೆಲ್ಲ ಸಾಮಾನು ತೆಗೆದಿತ್ತಲ್ರಿ, ಎಲ್ಲ ತೆಗೆದ್ವಿ ರೀ ನಾವು. ಇವಾಗ ನೋಡ್ರಿ ಮನೆಗಿಂದೆಲ್ಲ ಕೆಲಸ ಮುಗೀತ್ರಿ, ನೀರಿಂದು. ಆಮೇಲೆ ಅಡುಗೆ ಮಾಡಿದೆ ರೀ, ಬಾಂಡೆ ತಿಕ್ಕಿದೆ, ಕಸ ಹೊಡೆದೆ, ಎಲ್ಲ ಮಾಡಿಟ್ಟು ಈಗ ಸಾನ್ಯಾಗ ಕಂಪ್ಯೂಟರ್ ಕ್ಲಾಸಿಗೆ ಕರ್ಕೊಂಡು ಹೋಗ್ಬೇಕು ರೀ. ಆಕೆ ಶಾಲೆ ಬಿಟ್ಟತಿ. ಈಗ ತಳಗಿನ ಮನೆಗೆ ಹೋಗ್ಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ ರಜ್ಜ ನಮ್ಮ ಮನೆಯವ್ರು ನೋಡ್ರಿ ಅಲ್ಲಿ ಗೋಡೆ ಮೇಲೆ ಹತ್ತಿ ಹಂಗೆ ಹೊಂಟ ಹಗರ್ರಿ. ಇವತ್ತು ನೋಡ್ರಪ್ಪ ನಮ್ಮ ಸಾನಿಯ ಫಸ್ಟ್ ದಿನ ಕಂಪ್ಯೂಟರ್ ಕ್ಲಾಸಿಗೆ ಬಂದಾಳ್ರಿ. ಅಲ್ಲಿ ಮೇಡಮ್ ಏನ ಹೇಳಾಕತ್ತಾರ್ರಿ, ಆಕಿ ಕೇಳಾಕತ್ತಾಳ. ಫಸ್ಟ್ ದಿನ ಹೆಂಗೆ ಆತ ಏನ ಆಕೆಗೆ ಬಂದ್ಮೇಲೆ ಕೇಳೋಣ್ರಿ.
ಸುಮ್ಮನೆ ಇವತ್ತಿಗೆ ಮೊಹರಮ್ಮಾಗಿ 3 ದಿನ ಆತೆ.
ರೀ 3 ದಿನ ಆತ್ ನೋಡ್ರಿ ಇವತ್ತಿಗೆ.
3 ದಿನ ಆತಪ್ಪ ಅಂದ್ರೆ ಚೊಂಗೆ ಮಾಡ್ತಾರೆ. ಈಗ ನೀನು ಮಾಡಾಕತ್ತಿ?
ನಾನು ಚಂಗೆನ ಮಾಡಾಕತ್ತೇನ್ರಿ.
ಹೌದಾ? ಹ್ಞೂ,
ನೋಡ್ರಿ ನಮ್ಮ ಚಂಗೆ ಮಣಿ.
ಮಸ್ತ್ ಐತಲ್ಲ ಡಿಸೈನ್ ಡಿಸೈನ್.
ಇದನ್ನೆಲ್ಲ ತಗೊಂಡ್ ನೆನಪೈತೇನ್ರಿ?
ಎಲ್ಲಿ?
ಮದ್ದಗಟ್ಟಿ ಜಾತ್ರೆ ಒಳಗ್ರಿ, ನಮ್ಮ ಊರಿಗೆ ಹೋಗಿ ಬರೋ ಮುಂದೆ ಜಾತ್ರೆ ಇತ್ತಲ್ರಿ ಅವಾಗ, ಅಲ್ಲಿ ತಗೊಂಡಿದ್ರಿ ಇದು.
ಹಾಂ, ಹೌದಾ. ಇದನ್ನ ಮಸ್ತ್ ಮಾಡ್ತಾರೆ ಕರ್ಗಿಸಿ ಕರ್ಗಿಸಿ.
ಹೌದ್ರಿ, ಜರ್ಮನಿದ್ರಿ. ಅವಾಗೆಲ್ಲ ಕಟ್ಗೆ ಇರ್ತದ್ರಿ, ಈಗ ಕಟ್ಗೆ ಜಾಸ್ತಿ ಇಲ್ಲ ಇಲ್ಲ ಎಂತಾವ್ರಿ ಈಗೆಲ್ಲ.
ಹೌದಾ?
ಕಟ್ಗೆ ಮತ್ ಹೊಡಿದ್ರೆ ಮತ್ತ ನೋಡಿಲ್ಲ, ಕಟ್ಗೆ ಇಲ್ಲ ಅಂತ ಹೇಳಿ ಸುಟ್ಟು.
ಎಂಥವ ಎಲ್ಲ ಈಗ.
ಇಲ್ಲ, ಸಾನಿಯಾ ಕಂಪ್ಯೂಟರ್ ಕ್ಲಾಸಿಗೆ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಹಿಟ್ಟು ನಾದಿಟ್ಟು ಹೋಗಿದ್ದೆ ನಾನು.
ಹೌದು.
ನೋಡ್ರಿ, ಮಸ್ತ್ ನೆಂದ ಬಿಟ್ಟತ್ರಿ ಅದು.
ಮಿದು ಮಿದು ಆಗತ್ತಲ್ಲ.
ಈಗ ಮೆತ್ತಗ ಕರಿ ಚಂಗೆ ಅಂತ್ರ.
ಮಾಡಿ ಮಾಡಿ.
ನಮ್ಮೂರ್ ಸೈಡ್ ಚಂಗೆ ಮಾಡ್ತಾರಲ್ರಿ, ಹಂಗೆ ಮಾಡಾಕತ್ತೀನಿ ಇವತ್ತು ನಾ.
ನಿಮ್ಮೂರಾಗ ಚೊಂಗೆ ಹೆಂಗೆ ಮಾಡ್ತಾರೆ?
ಬೇಯಿಸಿದ್ದು ರೀ, ಅದ್ರ ಮ್ಯಾಲ ತುಪ್ಪ ಹಚ್ಕೊಂಡು ಮಸ್ತ್.
ತುಪ್ಪ ಹಚ್ಕೊಂಡೆ, ಮತ್ತೇನು ಹಚ್ಕೊಂಡೆ?
ತುಪ್ಪ, ತುಪ್ಪ ರೀ.
ಅಲ್ಲ, ಅದ ಸೀಮೆ ಆಗ್ಬೇಕು. ಚೊಂಗೆ ಅಂದ್ರೆ ಸೀಮೆ ಆಗ್ಬೇಕು.
ಅಲ್ರಿ, ತುಪ್ಪ ಹಚ್ಬೇಕ್ರಿ ಫಸ್ಟ್. ಅದ್ರ ಮ್ಯಾಲ ಬೆಲ್ಲ ಆದ್ರ ಹಚ್ಕೋಬೋದಿಲ್ಲ, ಸಕ್ರೆ ಪುಡಿ ರೀ.
ಮಧ್ಯೆ ಬರೀ ತುಪ್ಪ ತುಪ್ಪ ಅನ್ನಕತ್ತಿ ಅಲ್ಲ.
ಇಲ್ಲ ನೋಡ್ರಿ.
ಹೆಂಗೆ ಮಾತಾಡಕತ್ತಿ ಗೊತ್ತ ನೀನು? ಒಂದು ನಮೂನಿ ಏನಪ್ಪ, ತುಪ್ಪ ಒಂದು 20 ಕೆಜಿ ಮನೆ ಆಗತ್ತಪ್ಪ ಅಂದ್ರೆ ಮಾತಾಡಕತ್ತಿ ಹೋಗಿ ನೀ ಅಂತೂ.
ತಗೊಂಬಂದ್ ನೋಡ್ರಿ ಗೋಯ್ ತುಪ್ಪ.
ಎಷ್ಟು, 20 ಕೆಜಿ? ಮತ್ತೆ ಎಷ್ಟು? ಆರು ತತ್ತಿ ಏನ ಇವು? ಏ, ತತ್ತಿ ಹೊಡೆದೈತಿ ನೋಡ್ಬೋದು.
ಹೊಡ್ದತ್ರಿ.
ನೋಡಲ್ಲಿ, ಹೌದಿಲ್ಲ? ಒಂದ ಅಲ್ಲ, ಎಷ್ಟು ಹೊಡ್ದ ನೋಡಿ ಮೊದಲು. ತೆಗಿ ತೆಗಿ.
ಒಂದ ಒಂದ ಹೊಡ್ದತ್.
ಏ, ಅವ ಚೀಲ ಕಡ್ದಂಗೆ ಕಟ್ಟಬಾರ್ದು ಅವನ್ನ. ತತ್ತಿ ಅಂದ್ರೆ ಸೂಕ್ಷ್ಮ ಅವು. ಸೂಕ್ಷ್ಮ ಅಂದ್ರೆ ತತ್ತಿ.
ಸರಿ ತಗೋ.
ಕೊಡೆ.
ನಗಾಕತ್ತಿ ಅಲ್ಲ, ಒಂದು ತತ್ತಿ ಹೊಡೆದೈತಿ.
ಇವ ಅವಲಕ್ಕಿ ಅಷ್ಟ ಬಿಡ್ರಿ.
ಅವಲಕ್ಕಿ ಬಿಡ, ಮೊದಲೇ ತತ್ತಿ ತೆಗಿ.
ಸಾನೆ ತೆಗಿತಾಳ್ರಿ ನನ್ನ ಕೈ ಮತ್ತೆ ಯಾಕ.
ತತ್ತಿ ತೆಗೆದದನ್ನ ಆಮ್ಲೆಟರ ಮಾಡು, ಏನರ ಮಾಡೋದನ್ನ.
ಹುಡ್ರಿಗೆ ಆಮ್ಲೆಟ್ ಹಾಕಿ ಕೊಟ್ರ.
ಆ ಪಟ್ಟನ್ ತಮನ್ನ ಕೂಡ.
ಏ ಸಾನಾ,
ತಮನ್ನ ವೇಟ್ ಮಾಡಾಕತ್ತಾಳೆ.
ನಾ ಹಾಲಕ್ ತಿನ್ನತ್ತೀನಿ.
ಅವಲಕ್ಕಿ.
ಹಾಲಕ್ ಹಾಲಕ್.
ಹಾರ್ಲಿಕ್ಸ್. ಹ್ಞೂ.
ಸಾನಿಯಾ, ಈ ಬುಟ್ಟೆ ತೆಗಿಬಾ ಇಲ್ಲ ಒಂದೊಂದ.
ಓ
ಬಾಯ್ ಬಾಯ್ ಸನ್ಯಾ, ಪಟ್ ಪಟ್ ಕೆಲಸ ಮಾಡ್ರಿ ಫಸ್ಟ್.
ನಮ್ ಸರ್ ಇವತ್ತು ಬೈದಿದ್ರು ನನಗ.
ಹಾಂ.
ನಮ್ ಸರ್ ಅದು ನಾನು ಸ್ಕೂಲಿಗೆ ಬಿಡಬಾರ ಅಂತಂದು ಬೈದಿದ್ರು ಇವತ್ತ.
ಹಾಂ.
ಮಮ್ಮಿ ಬಾ ಬಾ ಅಂತಂದ ಇದು
ಇನ್ನ ಬರಬೇಡ ಅಂತ ಬಂದಾರ್ರಿ?
ಹಗರ್ ಹಗರ್ ತೆಗಿ.
ಅವಾಗ ಮೊಹರಂ ಇದ್ದಿದ್ದಾಗ ಅವಾಗ
ಹಾಂ ಹಾಂ.
ಚಲೋ ಆಯ್ತು ತಗೋ, ಇನ್ನೂ ಹೊಡೆದಿಲ್ಲ.
ಚುಟ್ಟಿ ಚುಟ್ಟಿ ಕೊಟ್ಟಿದ್ರಲ್ಲ, ಅವಾಗ ಇದು ಚುಟ್ಟಿ ಮಾಡಿದ್ನಲ್ಲ ನಾನು, ಅದಕ್ಕೆ ಸಂಬಂಧ
ಹಾಂ. ಹಾಂ.
ಹಾ ಹಂಗಂತ ಮತ್ತೆ ಚುಟ್ಟಿ ಮಾಡಿದ್ನಲ್ಲ, ಚುಟ್ಟಿ ಮಾಡಿದ್ನಲ್ಲ ಅಂತ ಹಾಕಂತಾಳ್ರಿ.
ಬೈದಿದ್ರು.
ಏನು ತಮ್ಮನ್ನ?
ನೀವು ಹಾ ಅನ್ರಿ.
ಹ್ಞೂ. ಏನು ಮಾಡಾಕತ್ತಿ ಉಳ್ಳಿ?
ಹುಳಿ ಮಾಡಾಕತ್ತೀನ್ರಿ.
ಹ್ಞೂ, ಮಾಡಿ ಮಾಡಿ, ಪಟ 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 ಮಾಡೆ.
ಇವು ಫಸ್ಟ್ ಮಾಡಿದ ತಕ್ಷಣ ಐದಿಟ್ಟು ಬಿ ಫಾತಿಮನ ಹೆಸರ್ಲೆ, ಮೌಲಾಲಿ ಹೆಸರ್ಲೆ, ಹಸನ್ ಹುಸೇನ್ ಹೆಸರ್ಲೆ ಫಾತಿಹಾ ಕೊಡಿಸ್ಬೇಕ್ರಿ.
ಹಾಂ. ಫಾತ್ಯಾ ಕೊಡಿಸ್ಬೇಕು.
ಆಮೇಲೆ ಆತಿನ ಅಂತಾರೆ.
ಮೊದಲು ಮಾಡ್ರ ಮಾಡ, ಆಮ್ಯಾಗ ಫಾತ್ಯಾ ಕೊಡ್ಸೋಣಂತೆ.
ಎಷ್ಟೊತ್ತಳ್ರಿ ಮಾಡೋದು ಈಗ?
ಹಂಗ ಒಂದ್ ಅರ್ಧ ತಾಸ.
ಇಷ್ಟು ಹಿಟ್ಟಿನಾಗ ಏನು ಭಾಳ ಆಗಂಗಿಲ್ಲ ಇವೇನು.
ಇವು ಬಿಸಿ ಬಿಸಿ ಮಾಡ್ಕೊಂಡು ತಿನ್ಬೇಕ್ರಿ, ಟೇಸ್ಟ್ ಭಾಳ ಇರ್ತಾವ್ರಿ ಇವು.
ಹೌದು.
ತಮ್ಮ ಕಪಡ ದೇಕ್.
ಹ್ಞೂ.
ಅದಕ್ಕೆ ನಾನು ಸ್ವಲ್ಪ ನಾದೇನು ಹಿಟ್ಟು.
ಚಲೋ ಮಾಡ್ದಾಳೆ.
ಮತ್ತೆ ಬೇಕಂದ್ರೆ ಬೆಳಿಗ್ಗೆ ಮತ್ತೆ ಮಾಡ್ಕೊಡ್ತೇವಂತ್ರಿ.
ಯಾರಿಗೆ?
ನಿಮಗೆ ರೀ.
ನಾ ತಿನ್ನಂಗನೇ ಇಲ್ಲ ಭಾಳ ಚೊಂಗಿ ಹಿಂಗೆ.
ಅವೇನು ನಡೀತೈತಲ್ರಿ, ಏನನ್ರಿ ಅದು ಮೈದಾ ಹಿಟ್ಟಿನವ್ರಿ, ಅವೇನು ಗೋಧಿ ಹಿಟ್ಟಿನಲ್ಲ.
ಹ್ಞೂ. ನೀನು ಹೇಳಕತ್ತಿಲ್ಲ ಅಂತ ಚೊಂಗೆ ನಾನು ತಿನ್ನಂಗನೇ ಇಲ್ಲ. ಚೊಂಗೆ ಒಳಗೆ ಬೆಲ್ಲ ಗಿಲ್ಲ ತುಂಬಿ ಮಾಡ್ತಾರಲ್ಲ, ಅಂಥ ಚೊಂಗೆ ತಿನ್ನಾಕ ಮಸ್ತ್ ಅನಿಸ್ತೈತಿ.
ಹ್ಞೂ.
ನಿಮ್ಮ ಮ್ಯಾಗ ಉದುರಿಸಿ ಅದನ್ನು ಹಚ್ಚಿ ತುಪ್ಪ ಅದು ಇದು ಅನ್ನತ್ತಿಲ್ಲ ನೀನು, ಅಂಥ ಚೊಂಗೆ ತಿನ್ನಂಗಿಲ್ಲ ನಾನು. ಇಲ್ಲ ತಗೋ, ಅಂಥ ಚೊಂಗೆ ನನಗೆ ಮಾಡಕ್ಕೆ ಬರಂಗಿಲ್ಲ. ಅದಕ್ಕೆ ನೀನು ತಾವು ಮಾಡಾಕತ್ತಿ. ಮಾಡಿ ಮಾಡು.
ಆಹಾ, ಅದಕ್ ಮತ್ತೆ ಎಣ್ಣಿ.
ಹಾಂ.
ಎಣ್ಣೆ ಬೇಕಲ್ಲ.
ಹೌದು ಸಾನಿಯಾ, ತತ್ತಿ ಎಷ್ಟು ಹೊಡ್ದಾವು?
ಎರಡು.
ಒಂದು ಕೆಲಸ ಮಾಡು, ಆ ತತ್ತಿ ತೆಗೆದ್ಬಿಡ. ಎಷ್ಟು ಹೊಡ್ದಾವಲ್ಲ ಪಾಕೆಟ್ನಾಗ ಇರಲಿ, ಪಾಕೆಟ್ನಾಗ ಐತಲ್ಲ, ಪಾಕೆಟ್ನಾಗ ಉಳ್ಳಾಗಡ್ಡಿ ಖಾರ ಗೀರ ಹಾಕಿ ಹಿಂಗೆ ಪಾಕೆಟ್ ಹಿಂಗೆ ಗಂಟು ಕಟ್ಟಿ ಅಳಗಾಡ್ಸ್ಬಿಡ.
ಈ ಬಟ್ಟಲ್ದಾಗ ಹಾಕಿ, ಈ ಬಟ್ಟಲ್ದಾಗ.
ಹಂಗೆ ಅಳಗಾಡ್ಸೈತಲ್ಲ, ತವಿ ಮ್ಯಾಗ ಹಾಕ್ಬಿಡ.
ಏ ಬೇಡ ಬೇಡ, ಆ ಬಟ್ಟಲ್ದಾಗ ಹಾಕ್ತಾನೆ ನೀನು ಸುಮ್ಮನೆ.
ಏನು ಚೊಂಗೆ ಸ್ಟಾರ್ಟ್, ಒಂದು ಕಡೆ ಚೊಂಗೆ ಸ್ಟಾರ್ಟ್, ಒಂದು ಕಡೆ ಆಮ್ಲೆಟ್ ಸ್ಟಾರ್ಟ್.
ಹ್ಞೂ,
ಹೋಗಿ.
ಹಂಗೆ ಇರ್ಬೇಕು ಮತ್ತೆ ಫಾಸ್ಟ್.
ಹ್ಞೂ, ಸ್ಲೋ ನಮಗೆ ನಡೆಯಂಗಿಲ್ಲ ತಗೋನಿ. ಅದೇನೈತಲ್ಲ ಚೊಂಗೆ ಮನಿ ಕರೆಕ್ಟಾಗಿ ದೊಡ್ಡವಾಗ್ಬೇಕು ಅವು, ಅಂದ್ರೆ ಡಿಸೈನ್ ಪೂರಾ ಮೂಡ್ತೈತಿ, ಚೊಂಗೆ ನೋಡಕ್ಕೆ ಮಸ್ತ್ ಕಾಣ್ತೈತಿ, ಏನ ತಿನ್ನಾಕ ಮನಸ್ಸಾಕೈತಿ.
ಇದು ಎಲ್ಲ ತೊಗೊಂಡಿದ್ದೀರಿ?
ಒಂದಿದು ಏನು ಒಂದಿದು ಎರಡು
ಸರಿ ಸಾನಿ ತಮ್ಮನ್ನ.
ಏನು ಏನು ಬೇಕು ನಿನಗೆ?
ಹಾಂ, ಸರಿ ಬಿಡ್ರಿ ಅದು ಕುಂಜ.
ಹಾಂ, ಗಾಬರಿ ಗಾಬರಿ ಆಗ್ಬೇಡ ನೀನು. ನೀ ಗಾಬರಿ ಗಾಬರಿ ಆಗಿ ಮತ್ತು ನನಗೆ ಗಾಬರಿ ಗಾಬರಿ ಮಾಡಿ ತಮ್ಮನ್ನ ಗಾಬರಿ ಗಾಬರಿ ಆಗಿ ಹಾರ್ಲಿಕ್ಸನ್ ಆತಳನೆ.
ಮಮ್ಮಿ, ಇದು ನೀನ ತೆಗಿವಾ.
ಹ್ಞೂ, ಆ ಕೊಟ್ರೊಳಗೆ ಹಾಕಿ ಬಿಡೋದನ್ನ ಬಗ್ಗಿಸಿ.
ಹ್ಞೂ,
ಇದು ಹುಳಿ ಸಣ್ಣದಾತನ್ರಿ.
ಒಳ್ಳೆ ಸಣ್ಣದಾಗಿಲ್ಲ, ಚೊಂಗೆ ಮೇಲೆ ದೊಡ್ಡದಾಗೈತಿ.
ಅಯ್ಯ ಪಪ್ಪ, ಒಂದ್ ಮಳಿ ಬಂತ.
ಮರಿ ಬಂತೆ ಎಲ್ಲಿ?
ಹಾ. ಉಲ್ಲು ಬನಾಯ ಬಡಾ ಮಜಾ ಆಯಾ.
ಸ್ವಲ್ಪ ಹಾಕ್ತೊಮ್ಮನ ಇದು.
ಹ್ಞೂ, ಇಷ್ಟ ಏನಿಗೆ ಹಚ್ಚಂಗಂದ್ರೆ ತವ್ಯಾಕ ಎಣ್ಣೆ ಹಚ್ಚೆ,
ಹ್ಞೂ, ಅದು ಹುಳಿ ಸಣ್ಣದಾತಡ್ರಿ, ಆಮೇಲೆ ದೊಡ್ಡದು ಮಾಡ್ರಿ.
ಇದು ಕಾಲಾಗ ಇಟ್ಟಿರ್ತೇನೆ, ಹುಷಾರ್ ಮತ್ತೆ ತೋರಿದಲ್ಲಿ ಆಮ್ಲೆಟ್ ಮಾಡಿದ್ದೀನಿ.
ಎಣ್ಣೆ ಭಾಳ ಆತನ ತವ್ಯಾಕದ.
ಅಷ್ಟ ಸಾಕ್ರಿ.
ಏನು ಡಿಸೈನ್ ಆಗ್ತಿದೆ ಬಾ, ಭಯಂಕರ ಡಿಸೈನ್,
ಅಯ್ಯೋ ಮಮ್ಮಿ, ಹಂಗ್ಯಾಕ್ ಮಾಡಾಕತ್ತೀರಿ?
ಇಲ್ಲ, ಅದು ಹುಳಿ ಸಣ್ಣದಾತಡೆ ಸಾನಿಯ.
ಆದಲ್ಲ, ಕರೆದ್ ಮಾಡ್ರಿ, ನನಗೆ ಇಂತ ತಿನ್ನೋದಿಲ್ಲ.
ಭಯಂಕರ ಡಿಸೈನ್, ಭಯಂಕರ ಚೊಂಗೆ.
ಎಲ್ಲ ಮಾಡ್ಕೊಟ್ಟ ಮೇಲೆ ನೀವೇ ತಿಂತಿರ್ತಾಡಿ, ಬಿಡ್ಲಿಲ್ದಂಗ.
ನಾವೇನೋ ತಿಂತಿದ್ದೇವಲ್ಲ.
ಎಲ್ಲ ಹದ ಹಾಕಿ ಕೊಟ್ವಂದ್ರ
ಹ್ಞೂ,
ಪಪ್ಪ, ಹೊರಗ ಮಳಿ ಬರತೈತಿ.
ಹಾಂ, ಹೊರಗೆ ಮಳೆ ಬರಾಕತ್ತೈತಿ, ಒಳಗೆ ಚೊಂಗೆ ಆಗಾಕತ್ತಾವು, ಇಲ್ಲಿ ಎರಡು ತತ್ತಿ ಹೊಡೆದಾವು.
ಆ ತತ್ತಿ ಹೊಡೆದದ್ ವೇಸ್ಟ್ ಆಗಂಗಿಲ್ಲ ತಗೋರಿ.
ಇದು ಬಾಗತ್ ನೋಡ.
ಹ್ಞೂ
ನನ್ನಂಗ ಮಮ್ಮಿ, 5 ದಿನದೊಳಗ ನಾ 5 ಕೆಜಿ ತಪ್ಪದ ನೋಡ ಮತ್ತೆ.
ಹ್ಞೂ, ಹೌದಾ?
ಅವಾಗ 8 ಕೆಜಿ ಮತ್ತೆ ಈಗ 5 ಕೆಜಿ ತಪ್ಪ.
ಮಸ್ತ್ ಹೊಡೆದಿರಲ್ಲ ಪಾನಿಪುರಿ ಅದು ಇದು.
ಪಾಪ ನೋಡಿಲೆ, ಅಲ್ಲಿ ದಿನ ಹೋಗಿ 2 ಪ್ಲೇಟ್ ಸ್ಪೆಷಲ್ ಎಗ್ ರೈಸ್ ಹಿಡಿದವ್ರು ತಗೊಂಡಿಲ್ಲ, ಮತ್ ಇವ್ರು ನೋಡಿ ಬೈತಾ ಅಂತೇಳಿ.
ಹಾಂ ಹಾಂ
2 plate special egg rice, panipuri ಅಂತೂ
ಬಾ.
ಹಾಂ,
ದಿನ ಎಗ್ ಪಪ್ಸ್ ಏನ ನಾಷ್ಟ ಏನಲ್ಲಿ ಇದೆ. ವಾಹ್ ವಾಹ್.
ಇದು ನಾತಿಗೆ ತೆಗಿ ಹಂಗಂದ್ರೆ
ಹ್ಞೂ ನೋಡ್ರಿ.
ಅದು ತಿಳು ಆಗೈತಿ, ದಿಪ್ಪ ಆಗಿಲ್ಲ ಇದು.
ಹ್ಞೂ,
ಹಿಂಗೆ ತಿಳು ಆಗ್ಬೇಕು, ತಿನ್ನಾಕ ಇದು ಆಕೈತಿ. ದಿಪ್ಪ ಆದ್ರೆ ಸರಿ ಅನ್ನಂಗಿಲ್ಲ ಅವು.
ಆಲ್ is well ನೋಡ್ರಿ, ಫೈನಲ್ ಈಗ ಚೊಂಗೆ ಮಾಡೋದು ಕಂಪ್ಲೀಟ್ ಆತ.
ಆತ್ರಿಪ್ಪ.
ಆಗೈತಲ್ಲ ಮತ್ತೆ?
ಆತ್ ಆತ್ರಿ.
ಮತ್ತೇನು ಮಾಡತ್ತಿ ಈಗ?
ತುಪ್ಪ ಬಿಸಿ ಮಾಡತ್ತೀನಿ ತಡ್ರಿ.
ತುಪ್ಪ ಹೌದಲ್ಲ, ನೀವು ಹೇಳಿದಲ್ಲ. ನೀವು ಹೆಂಗೆ ಹೇಳಾಕತ್ತಿ ಗೊತ್ತೇನ? 20 ಕೆಜಿ ತುಪ್ಪ ಆಯ್ತಪ್ಪ ಮನ್ಯಾಗ ಅಂದಾಗತ್ತೆ ನೀ ಮಾತಾಡಕತ್ತಿ.
ಅಯ್ಯೋ, ಒಟ್ಟು ತುಪ್ಪ ಐತಿಲ್ರಿ ಮನ್ಯಾಗ.
ಡಬ್ಬಿ ನೋಡಿದ್ರೆ ಸೊಂದ ಐತಿ.
ಅಲ್ರಿ, ಮನ್ಯಾಗ ಒಟ್ಟು ತುಪ್ಪ ಐತಿಲ್ಲ.
ತುಪ್ಪ ಐತಿ ಬಿಡ, ತುಪ್ಪ ಮನ್ಯಾಗ ಐತಿ. ಮನ್ಯಾಗ ನಿಂತ್ರ ಮತ್ತೆ ಚೊಂಗೆ ಮ್ಯಾಗ ಹೋಕೈತಿ, ಚೊಂಗೆ ಮತ್ತೆ ಹೊಟ್ಯಾಗನು ಹೊಕ್ಕಾವ. ಈಗ ಹಚ್ಚ ಹಚ್ಚ ನೋಡೋಣ, ಹೆಂಗೆ ಮಾಡ್ತಿ, ಏನೇನು ಮಾಡ್ತಿ.
ತಡ್ರಿ, ಸ್ವಲ್ಪ ಬಿಸಿ ಮಾಡ್ತೇನೆ ರೀ.
ಏನು ಬಿಸಿ ಮಾಡ್ತಿ? ಯಾರಿಗೆ?
ಇದು ರೀ.
ನಿಮಗ.
ನನಗೆ ಬಿಸಿ ಮಾಡ್ತಾಳೆ? ನಾ ಬಿಸಿ ಆಗೇನೀಗ.
ಇಲ್ರಿಪ್ಪ, ತುಪ್ಪ ಬಿಸಿ ಮಾಡಕತ್ತೇನೆ ರೀ.
ತುಪ್ಪ ಬಿಸಿ ಮಾಡ್ತಿ, ಮಾಡಿ ಮಾಡಿ.
ಪಪ್ಪ, ಅದು ಹೆಂಗ್ ಚಟ್ ಚಟ್ ಅಂತ ನೋಡ ಈಗ.
ಹಾಂ.
ಚಟ್ ಚಟ್ ಅನ್ನಲ್ಲ, ಅದ್ರೊಳಗೆ ನೀರು ಇತ್ತಂತ ಚಟ್ ಚಟ್ ಅಂತದ.
ಚಾಟ್ ಚಾಟ್ ಅನ್ನಂಗಿಲ್ಲ ಅದು.
ಇದಿದೈತ್ ನೋಡ್ರಿ.
ಏನೈತಿ?
ಮರಳು ಮರಳಾಗಿ.
ಅದು ತಿನ್ಬಾರ್ದಂತೇನ?
ಮರಳು ಮರಳಾಗಿ ಅಂದ್ರೆ?
ಪಪ್ಪ ಕೊಡ್ಬಾರ್ದಂತೇನ? ಅದೇನ ಇಲ್ಲ, ಇದು ಗಂಟ್ಲ ಇದು ಹಾಕಿತ್ತಂತೇನ?
ಹಿಡಿತೈತಂತನ.
ಹೌದಲ್ಲ ಮಮ್ಮಿ, ಹಾಕೈತಿ.
ಹಾಂ.
ಮತ್ತು ಶಿಮ್ಮು ಗಂಟ್ಲ ಏನೋ ಮಾಡ್ಕೊಂಡಿದ್ದಲ್ಲ.
ಆಕೆ ಬ್ಯಾರೆ ಅದ ನೋಡ.
ತುಪ್ಪ ಮಸದಲ್ಲ, ಇದ್ರ ವಾಸನೆ ಭಾರಿ ಬಿಡ, ಘಮ್ಮದ ಹಂಗ ವಾಸನೆ.
ಎಷ್ಟು ಮಸ್ತ್ ಐತ್ ನೋಡ್ರಿ ಇದು ತುಪ್ಪ.
ಸಿಗಿತ್. ಹ್ಞೂ.
ನಾ ವಾಸನೆ ನೋಡತ್ತೀನಿ ಪಪ್ಪ.
ತುಪ್ಪ ಏನೋ ಒಳ್ಳೇನೇ ಇದೆ.
ಏ, ತುಪ್ಪ ರೀಪ್ಪ.
ಅಲ್ಲ, ಕರ್ಗಿದ್ಮ್ಯಾಗ ಒಳ್ಳೇನೇ ಕಂಡಂಗೆ ಕಾಣಕತ್ತಿದ್ದೆ ನಾತೆ ನನಗೆ.
ಹ್ಞೂ.
ಮತ್ತೇನು ಮಾಡತ್ತಿ ಈಗ? ಮತ್ತೆ ಗುಂಡೆ ಅಂತ ಆಗತ್ತಿಲ್ಲ.
ಪಪ್ಪ.
ಹಾಂ.
ಅದೇ ಪಪ್ಪ.
ಈಗ ನೀ ಸಕ್ಕರೆ ಗಿಕ್ರೆ ಎಲ್ಲ ರೆಡಿ ಮಾಡಿ ಹಂಗಂದ್ರೆ ಈಗ
ಉಜ್ಲ
ಹ್ಞೂ.
ಅಲ್ಲಿ ಫುಲ್ ಫಾಸ್ಟ್ ಅದಿ ಹಂಗಂದ್ರೆ.
ಪಪ್ಪ, ಉಜ್ಲ ಉಜ್ಲ.
ಸರಿ ತಮ್ಮನ.
ಸಗಿ ಸಗಿ ತಮ್ಮನ್ನ, ನಿಮ್ಮ ಮಮ್ಮಿ ಗಾಡಿ ಫುಲ್ ಜೋರೇ ಸಿಗಿ. ಇಲ್ಲಿ ಚೊಂಗೆ ರೆಡಿ.
ಪಪ್ಪ, ಉಜ್ಲ ಉಜ್ಲ.
ಹಾಂ.
ಉಜ್ಲ ಉಜ್ಲಾನು ಐತಿ ಇದ್ರೊಳಗ, ನಂಗೆ ಭಾಳ ಇಷ್ಟ ಅದು.
ಉಜಲಾ ಉಜಲಾ ಸಕ್ಕರೆ ಅದೇ.
ಭಾಳ ಇಷ್ಟ ಪಪ್ಪ ನನಗಿದು.
ಹೌದಾ? ತಿನ್ಬೇಡ ಹಂಗಂದ್ರೆ.
ಯಾ ತಿಂತೆ ನಾನು.
ತಿಂತೀಯಾ? ತಿನ್ನಂಗಂದ್ರೆ. ಈಗ ಇನ್ನೇನೀಗ ಚೊಂಗೆ ಅಂತೂ ತಳಗೆ ತೊಗೊಂಡು ಈಗ.
ಪಪ್ಪ.
ಚೊಂಗೆ ಮ್ಯಾಗ ಫಸ್ಟ್ ಏನು ಇಡ್ತಿ? ಸಕ್ಕರೆ ಹಚ್ತೇನ?
ಹ್ಞೂ.
ನನಗೆ
ಏನೇಂತದ್ರಾಗೆ? ಕೊಬ್ಬರಿ ಸುಸ್ಲ ಅದೇ.
ಹ್ಞೂ.
ಕೊಬ್ಬರಿ ಸುಸ್ಲ ಒಂದು.
ಇದು ಉಜ್ಲ ತೆಗಿ ನನಗೆ.
ಇದನ್ನೇ ಪುಟಾಣಿ ಹಿಟ್ಟು, ಕೊಬ್ಬರಿ ಸುಸ್ಲ, ಪುಟಾಣಿ ಹಿಟ್ಟು, ಆಮ್ಯಾಗಿದ್ದು ಸಕ್ಕರೆ ಪೌಡ್ರ್ ಮಾಡ್ಕೊಂಡೇವಲ್ಲ ಅದನ್ನೇ.
ಇದು ಪುಟಾಣಿ ಹಿಟ್ಟು. ಹ್ಞೂ.
ಉಜ್ಲ ನನಗೆ ಭಾಳ ಇಷ್ಟ ಇದು.
ಸಕ್ಕರೆನ ಭಾಳ ಬೇಕಾಗಿತ್ತು. ಇದಕ್ಕಿಂತ ನಾವೇನು ಚೊಂಗೆ ಒಳಗೆ ಬೆಲ್ಲ ಗಿಲ್ಲ ತುಂಬಿ ಮಾಡ್ತಿರಲ್ಲ, ಆ ಚೊಂಗೆ ಮಸ್ತ್ ಹಾಕಬಿಡ.
ಹ್ಞೂ.
ಆರಾಮ ಆರಾಮ.
ಈಗ ಏನು ಹಚ್ಬೇಕಾ? ತುಪ್ಪ ಹಚ್ತೇನ ಫಸ್ಟ್.
ಹಿಂಗೆ ಹಚ್ಬೇಕ್ರಿ ಸುತ್ತಲೂ.
ತುಪ್ಪ ಹಚ್ಚಿದ ಮ್ಯಾಗ ನೆಕ್ಸ್ಟ್ ಏನು? ಪುಟಾಣಿ ಇಟ್ಟದಿಲ್ಲ, ಸಕ್ಕರೆ ಹಾಕ್ತಿ?
ಅಲ್ರಿ. ಹ್ಞೂ.
ಸಕ್ಕರೆ ಮ್ಯಾಗ ಹಾಕ್ಬೇಕು ನೋಡೋದನ್ನೇ.
ಹ್ಞೂ.
ಅಯ್ಯೋ ಬಂತು, ಸಕ್ಕರೆ ಬಂತು.
ಅದೆಲ್ಲ ಹಿಂಗೆ ಕಡೆ ಎಲ್ಲ ಕಡೆ ಸೋರೋದನ್ ಬಟ್ಟೆಲೆ ಹಂಗೆ. ಅಂದ್ರೆ ನಾ ಈ ಚೊಂಗೆ ಹೆಂಗೆ ಗೊತ್ತಾನೆ, ಇವು ಚೊಂಗೆ ಮಿದು ಅಕ್ಕ ಹೌದಿಲ್ಲ ಇವು?
ಇವು ಸುತ್ಕೊಂಡ್ ತಿನ್ಬೋದ್ರಿ ನಾವು.
ಅದ ಮಿದು ಅಕ್ಕ ಇವು.
ಕಡಕ ಹಂಗಿಲ್ರಿ ಇವು.
ಕರ್ದಿದ ಚೊಂಗೆ ಖಡಕ್ ಅಕ್ಕಾವು. ಆಮ್ಯಾಗ ಅವಕ್ಕೆ ಎಣ್ಣೆ ಭಾಳ ಬೇಕು, ಇದಕ್ಕೆ ಎಣ್ಣೆ ಕಡಿಮೆ ಹಿಡಿತೈತಿ ಇದು. ಇದ್ರ ಮ್ಯಾಗ ಏನೀಗ ಕೊಬ್ಬರಿ ಸುಸ್ಲ.
ನೋಡ್ರಿ ಹಂಗಾತ.
ಮಸ್ತ್ ಆತು.
ಚೊಂಗೆ.
ಮಮ್ಮಿ, ನೀ ಮಸ್ತ್ ಮಾಡ್ತಿ.
ಈಗೇನ ಹಿಂಗೆ ಮಾಡ್ಬೇಕು ಎಲ್ಲ ಈ ಚೊಂಗೆಗೆ?
ಹಿಂಗ ಹಚ್ಚಿ ಪಟ ಪಟ ಒಂದು ಐತೆ ತಗೊಂಡು ಸಾನ್ಯಾ ಕೈ ಕೊಡ್ತೇನೆ ರೀ, ಸಾನ್ಯಾ ಫಾತ.
ಸಾತಪ್ಪ ಆತು, ಫಾತ್ಯಾ ಮಾಡ್ಸಿದ ಮ್ಯಾಗ.
أعوذ بالله من الشيطان الرجيم.
ಮೊಹರಂ ಬಂದಾಗ ಎಷ್ಟು ಖುಷಿ ಆಕೈತಿ.
ಮೊಹರಂ ಹೋದ್ಮೇಲೆ ಅಷ್ಟ ಆಕತ್ರಿ.
ದುಃಖ ಆಕೈತಿ.
ಎಷ್ಟು
ಅಂದ್ರೆ ದುಃಖ ಯಾಕೆ ಆಕೈತಿ ಗೊತ್ತ ನಮಗೆ? ಅಂಗಡ್ಯಾಗ ನಾವು ಅಲ್ಲಿ ಏನು ಬೇಕಾದ್ ತಿನ್ಬೋದಿತ್ತೆ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೊಹರಂ ಹಬ್ಬ ದುಃಖದ ಹಬ್ಬ ರೀ ಇದು, ಖುಷಿ ಪಡುವಂತ ಹಬ್ಬ ಅಲ್ರಿ. ನಮಗೆ ಎದಕ್ಕೆ ಖುಷಿ ಆಕತ್ತಪ್ಪ ಅಂತ ಹೇಳಿದ್ರೆ ನಾವು ಅಂಗಡಿ ಹಚ್ತೀವಲ್ರಿ, ಅಲ್ಲೆಲ್ಲಾರು ಇರ್ತೀವ್ರಿ ನಾವು, ನಮ್ಮ ವ್ಯಾಪಾರ ಆಗ್ತಿರ್ತೈತೆ, ಹಂಗಾಗಿ ಸ್ವಲ್ಪ ನಮಗೆ ಖುಷಿ ಅನ್ನಿಸ್ತೈತ್ರಿ.
ಆತು, ನೀ ಪಟ ಪಟ ಹಂಗಂದ್ರೆ ಎಲ್ಲ ಹಚ್ಚೆ ಸಣ್ಣ ಕೈ ಕೊಡೆ.
ಮೊನ್ನೆ ನಮ್ಮ ಸಾನ್ಯಾ ಕೇಳಕತ್ತಾಳ.
ಏನಂತೆ?
ಏನ್ ಮಮ್ಮಿ ನೀನು ಹಬ್ಬ ಐತಿ, ಹೊಸ ಸೀರೆ ಉಟ್ಕೊಂಡು ಕಿವೇನು ಗಲ್ಸರಿಗೆ ಎಲ್ಲ ಹಾಕೋಬೇಕಿಲ್ಲ ಅಂದ. ಇದೇನು ಖುಷಿ ಪಡೋಂಥ ಹಬ್ಬ ಅಲ್ವಾ ಎಲ್ಲ ಹಾಕೊಳಕ, ದುಃಖದ ಹಬ್ಬ ಇದು ಅಂತ ಹೇಳಿದ್ರ, ಹೌದಿಲ್ರಿ?
ಹೌದು. ಅದಕ್ಕೆ ಇದಕ್ಕೆ ಏನು ಮಾಡ್ತಾರೆ ಗೊತ್ತೇನೆ? 10 ರೋಜಾ ಮಾಡ್ತಾರೆ. ಆ ರೋಜಾ ಯಾರು ಮಾಡಿದ್ರಪ್ಪ ಅಂದ್ರೆ ಪರ್ವೀನ್ ಮಾಡಿದ್ಲೆ.
ಕರ್ನಪ್ಪ.
ಸಣ್ಣ ಅಪ್ಪನು ಮಾಡಿದ್ಲ.
ಹೌದು.
ಸೈರಾಪನು ಮಾಡ್ಯಾರ.
ಸಣ್ಣ ಅಪ್ಪನು ಮಾಡಿದ್ಲ.
ಹೌದಾ?
ಮತ್ತೆ.
ಹಂಗೆಲ್ಲ ಮಾಡ್ಬೇಕು ಅವನ್ನೇ. ಅವ್ರೇನು ಮಾಡ್ತಿ?
ಪಪ್ಪ, ನನಗೂ ಬೇಜಾರಾಗುತ್ತೈತಿ.
ಆಗಬೇಡವಾ, ಬೇಜಾರಾಗಬೇಡ. ನಾಳೆ ಶನಿವಾರ ಐತಿ, ಒಪ್ಪತ್ತ ಸಾಲಿ ಬಿಡ್ತೈತಿ. ಮತ್ತು ಅದ್ರ ನೆಕ್ಸ್ಟ್ ದಿನ ಐತವಾರ ಐತಿ, ನೀನು ಬೇಜಾರಾಗಬೇಡ.
ಪಪ್ಪ, ಅದ್ರ ಸಂಬಂಧ ಎಲ್ಲ ನನಗೆ ಬಿಬಿ ಫಾತಿಮಾ ಅಂದ್ರೆ ಭಾಳ ಇಷ್ಟ.
ಅಯ್ಯಪ್ಪ, ಏನು ಭಕ್ತಿ, ಏನು ಭಕ್ತಿ! ಆತವ, ಹಿಂಗೆ ಭಕ್ತಿ ಇರಲಿ.
ಪಪ್ಪ.
ಆತವ, ಇನ್ನೊಂದು ತುಂಬಿಡೆ, ತುಂಬಿ ಕೂಡ ಸಾಮಾನು ಕಾಯಕ್ಕೆ ಫಾತ್ಯಾ ಮಾಡ್ಕೊಲಿ, ಹೌದಲ್ಲ?
ಹಾಂ ರೀ. ನೋಡ್ರಿ, ನಿನ್ನ ರಾತ್ರಿ ಚೊಂಗೆ ಮಾಡಿದೆ ರೀ. ಮತ್ತು ಮಾಡಿದ ಮೇಲೆ ಫಾತ್ಯಂಗೆ ಕೊಡಿಸಿ ಎಲ್ಲರೂ ಊಟ ಮಾಡಿದ್ವಿ ರೀ. ಭಾಳ ಅಂದ್ರೆ ಭಾಳ ಚಲೋ ಆಗಿದ್ದು ರೀ ಚೊಂಗೆ, ಮಸ್ತಾಗಿದ್ರು, ಮೆತ್ತಗಂದ್ರೆ ಮೆತ್ತಗಾಗಿದ್ದು ರೀ, ಭಾಳ ಸೂಪರ್ ಆಗಿದ್ದು ರೀ. ಆಮೇಲೆ ನೋಡ್ರಿ, ನನಗೆ ಒಂದು ಚೊಂಗೆ ಉಳಿಲಿಲ್ಲ ರೀ, ಹಂಗಾಗತ್ತೆ ರೀ. ಯಾಕಂದ್ರೆ ನಾ ಮಾಡಿದ್ದೆ ಒಂದು 8 ಮಾಡಿದ್ದೆ ರೀ. ಮತ್ತು ಯಾವಾಗಾರ ನಡಕ್ಕೆ ಮಾಡಕ್ಕೆ ಬರ್ತದೆ ಬಿಡು, 10 ಜಾರ್ತಾಕ ಅದಕ್ಕೆ ಅಂಥೇಳಿ. ಯಾಕಂದ್ರೆ ಲೇಟ್ ಒಂದು ಆಗ್ಬಿಟ್ಟತ್ರಿ. ನಾ ನಿನ್ನೆ ಸಾನ್ಯಾಗ ಈಗ ಒಂದು ಕಂಪ್ಯೂಟರ್ ಕ್ಲಾಸಿಗೆ ಕರ್ಕೊಂಡ್ ಹೋಗಿ ಬಂದಮೇಲೆ ರಾತ್ರಿ ಮಾಡಿದೆ ನಾನು. ಮಾಡೋ ಮಟ್ಟ ಅಂದ್ರೆ 9 ಗಂಟೆ ಆತ್ರಿ. ಇರ್ಲಿ ಬಿಡು ಅಂತಂದು ಮತ್ತು ಅದ್ರೊಳಗೆ ಇಲ್ಲ ಅಮ್ಮಾರಿಗೆ ಅದನ್ನೆಲ್ಲ ಕೊಟ್ಟೆ ರೀ ಚೊಂಗೆನ. ಸಾನಿಯಾ ತಮ್ಮನ್ನ ಇವರು ಎಲ್ಲರೂ ತಿಂದರು, ಭಾಳ ಖುಷಿ ಆತ್ರಿ, ಮಸ್ತಾಗಿದ್ವಂತ್ರಿ. ನೀವು ಒಂದ್ಸಲ ಆ ಥರ ಟ್ರೈ ಮಾಡಿರಿ ಚೊಂಗೆ, ಭಾಳ ಅಂದ್ರೆ ಭಾಳ ಚಲೋ ಆಗಿದ್ವು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.